Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಸ್ಯಾಟರ್ಡೆ ಮಧ್ಯಾಹ್ನ ನಂತರ ನಾವೀಗ ಒಂದು ಕಡೆ ಹೊರಟಿದ್ದೇವೆ. ಎಷ್ಟು ಗಂಟೆ ಅಂದ್ರೆ ನಾಲ್ಕು ಕಾಲ ಆಯ್ತು. ನಮ್ಮನ್ನ ನಾಲ್ಕುವರೆಗೆ ಅಲ್ಲಿ ಇರ್ಬೇಕು ಅಂತ ಹೇಳಿದ್ದಾರೆ. ಹೊರಡುವಾಗ ಸ್ವಲ್ಪ ಲೇಟ್ ಆಯ್ತು. ಹಾಗೆ ನಾನು ಮತ್ತು ಮನೆಯವರು ಹೊರಟಿದ್ದೇವೆ ನೋಡಿ. ಹಾಗೆ ಅಲ್ಲಿ ಆದ್ರೆ ವಿಡಿಯೋ ಶೂಟಿಂಗ್ ಮಾಡ್ತೇವೆ. ನೋಡ ಏನು ಅಲ್ಲಿ ನಮ್ಮನ್ನು ಕರೆದದ್ದು ಯಾಕೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ. ಆದ್ರೆ ನೀವು ಕೂಡ ಬನ್ನಿ, ನಮ್ಮ ಜೊತೆ ಹೋಗುವ.
ಸ್ನೇಹಿತರೆ, ನನ್ನ ಅಂದಾಜು ಪ್ರಕಾರ ನಮ್ಮನ್ನು ಕರೆದ್ರಲ್ಲ, ಅವರ ಕಡೆಯಿಂದ ಏನಾದರೂ ಕಪಲ್ ಗೇಮ್ ಇರ್ಬೋದು, ಏನಾದರೂ ಗೇಮ್ ಇರ್ಬೋದು, ಮತ್ತೊಂದು ಕೇಕ್ ಕಟ್ ಮಾಡ್ಬೋದು ಅಂತ ನನ್ನ ಒಂದು ಎಂತ ಗೆಸ್. ಹಾಗೆ ನೀವು ಕೂಡ ತಮ್ಮನೇಲಿ ನೋಡಿ ಗೆಸ್ ಮಾಡಿದ ರೀತಿಯಲ್ಲೇ ನಾವು mulya jewellers jewellery ಶಾಪಿಗೆ ಬಂದಿದ್ದೇವೆ. ನೋಡಿ, mulya jewellery ಶಾಪ್ ಪುತ್ತೂರಲ್ಲಿ ಕೋರ್ಟ್ ರೋಡಲ್ಲಿ ಉಂಟು, ರಾಧಾಸ್ ಅದರ ಪಕ್ಕವೇ ಉಂಟು ಇದು. ಹಾಗೆ ಬನ್ನಿ, ಇವಾಗ ನಾವು ಮುಳ್ಯ jewellery ಶಾಪಿನ ಒಳಗೆ ಹೋಗುವ. ಸ್ನೇಹಿತರೆ, jewellery ಶಾಪಿನ ಒಳಗೆ ಹೋದಂತೆ ಕಣ್ಣು ಕುಕ್ತಿತ್ತು. ಅಂದರೆ ಒಂದಕ್ಕಿಂತ ಒಂದಕ್ಕಿಂತ ಇನ್ನೊಂದು ಚೆನ್ನ, ಇನ್ನೊಂದಕ್ಕಿಂತ ಮತ್ತೊಂದು ಚೆನ್ನ, ಆ ರೀತಿಯಲ್ಲಿ ಅಷ್ಟೊಂದು ಕಲೆಕ್ಷನ್ ಇತ್ತು. ತುಂಬ ಅಂದರೆ ತುಂಬ ಒಂದಕ್ಕಿಂತ ಒಂದು ಚೆನ್ನಾಗಿರುವಂಥ ಕಲೆಕ್ಷನ್ ಇತ್ತು. ಕಡಿಮೆ ಗ್ರಾಮಿಂದ ಹಿಡಿದ ಸ ಗ್ರಾಮಿಂದ ಇರುವಂಥ ಸರ ಕೂಡ ಇತ್ತು. ಒಂದು ಗ್ರಾಮಿನ ಸರ ಕೂಡ ಇತ್ತು, ತುಂಬ ಅಬ್ಬರವಾಗಿ ಕಾಣ್ತಿತ್ತು. ಹಾಗೆ ನೆಕ್ಲೆಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಹಾಗೆ ಡೈಮಂಡ್ ನೆಕ್ಲೆಸ್ ಅನ್ನು ಕೂಡ ತೋರಿಸಿದ್ರು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅಂದರೆ ನಮ್ಮ ಡ್ರೆಸ್ ಮ್ಯಾಚಿಂಗಿಗೆ ಆಗುವಂಥ ಸರ. ಹಾಗೆ ತುಂಬ ಕಲೆಕ್ಷನು ಕೂಡ ಇತ್ತು. ಹಾಗೆ ಕಿವಿದ್ದು ಓಲೆ ಇರ್ಬೋದು, ನೆಕ್ಲೆಸ್ ಇರ್ಬೋದು, ಲಾಂಗ್ ಚೈನ್ ಇರ್ಬೋದು, ಜುಮ್ಕ ಇರ್ಬೋದು, ಎಲ್ಲ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅಷ್ಟು ಕಲೆಕ್ಷನ್ ಕೂಡ ಇತ್ತು. ನೋಡುವಾಗಂತೂ ಕಣ್ಣು ಕುಕ್ಕುತ್ತಿತ್ತು ನೋಡಿ. ಇದೆಲ್ಲ ಈ ಸರಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ತುಂಬ ಒಂದು ಕಡಿಮೆ ಗ್ರಾಮನ್ನು ಹಾಕಿ ಮಾಡಿರುವಂಥ ಸರಗಳು. ಇದೆಲ್ಲ ನೋಡಿ, ಲಾಂಗ್ ಚೈನ್ ಎಲ್ಲ ಎಷ್ಟು ಚೆನ್ನಾಗಿದೆ. ಲೈಟ್ ವೆಯ್ಟ್ ಚೈನು ಕೂಡ ತುಂಬ ಅಬ್ಬರವಾಗಿ ಕಾಣುವ ಹಾಗೆ ಮಾಡಿದ್ದಾರೆ. ಹಾಗೆ ನಾನು ಇಲ್ಲಿ ಒಂದು ನೆಕ್ಲೆಸ್ ಅನ್ನು ಇದು ಎಂತ ಡ್ರೆಸ್ ಮ್ಯಾಚಿಂಗ್ ಸರವನ್ನು ಹಾಕಿ ನೋಡಿದೆ. ಹಾಗೆ ಅವರು ಹೇಳಿದ್ರು ಚೆನ್ನಾಗಿ ಕಾಣ್ತಾ ಉಂಟು ಅಂತ.
ಕೇಳುದು ಯಾವ್ದು ಮೊಬೈಲ್?
ಹಾ, ಭಾರಿ ಚಂದ ಉಂಟು ಕ್ಲಾರಿಟಿ ಎಲ್ಲ.
ಹೀಗಿಡ್ಬೋದಲ್ಲ?
ಹಾ, ಸ್ವಲ್ಪ ಮೇಲೆ ಮಾಡಬೇಕು. ಹತ್ರ ಟ್ಯಾಗ್.
ಟ್ಯಾಗ್ ಕಾಣ್ಬಾರ್ದಲ್ಲ?
ಹಾ, ಅಷ್ಟು ಅಷ್ಟು, ಹಾ, ಅಷ್ಟು ಮಾಡ ಚಂದ ಕಾಣುತ್ತೆ. ಹ್ಮ್.
ಹಾಗೆ ಸ್ನೇಹಿತರೆ, ಇಲ್ಲಿ ಬರ್ತ್ಡೇ ಮತ್ತು wedding anniversary celebration ಮಾಡಲಿಕ್ಕೆ ಎಲ್ಲ ಇಲ್ಲಿ ಫ್ಲೆಕ್ಸನ್ನು ಕೂಡ ಹಾಕಿದರು. ಹಾಗೆಲ್ಲ ಸೆಟ್ ಮಾಡಿ ಇಟ್ಟಿದ್ದರು. ಹಾಗೆ ನಮ್ಮನ್ನು ಹೋದಾಗೆ welcome ಮಾಡಿ ನಮ್ಮನ್ನು ಕೂತ್ಕೊಳ್ಳಿಸಿದರು. ಹಾಗೆ ನಮಗೆ ಅಲ್ಲಿ ಬನ್ಸ್, ಕ್ಷೀರ ಮತ್ತು ಬಾದಾಮ್ ಹಾಲನ್ನು ಕುಡಿಲಿಕ್ಕೆ ಕೊಟ್ಟರು. ಮತ್ತು ಇಲ್ಲಿ ಉಂಟಲ್ಲ ಇವರು ನಮಗೊಂದು ಎಂತ ಅಂತೇಳಿದರೆ ನಗುಮುಖದ ಒಂದು ಸೇವೆ ಅಂತ ಹೇಳ್ಬೋದು. ಯಾವುದೇ ಪ್ಯಾಟ್ರನ್ ತೋರಿಸ್ತಾರೆ. ಇಲ್ಲಿ ಬನ್ನಿ ಮೇಡಮು, ಡೈಮಂಡ್ ಉಂಟು ನೋಡಿ, ಇಲ್ಲಿ ಜುಮ್ಕ ಉಂಟು, ಇಲ್ಲಿ ನೆಕ್ಲೆಸ್ ಉಂಟು ಅಂತ ಹಾಗೆ ನಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸಿದರು. ಹಾಗೆ ನೀವು ತೆಕ್ಕೊಂಡು ಪರ್ಚೇಸ್ ಮಾಡಬೇಕು ಅಂತಿಲ್ಲ, ನೋಡಿ ಒಂದ್ಸಲಿ ನೋಡಿ ಹೇಗುಂಟು ಅಂತ ನೋಡಿ ಅಂತ ಎಲ್ಲವನ್ನು ಕೂಡ ತೋರಿಸಿದರು. ತುಂಬ ಖುಷಿಯಾಯಿತು. ಹಾಗೆ ನನಗೆ ಒಂದು ಒಬ್ಬರು ಮ್ಯಾಮ್ ವೀಡಿಯೋ ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡಿದರು. ಅವರೇ ವೀಡಿಯೋ ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿದೆ ಮೇಡಮ್, ನಿಮಗೆ ತುಂಬ thanks. ಹಾಗೆ ಇವರು ಕೂಡ ಹಾಗೆ ನನ್ನ ಚಾನಲ್ ಯಾವ ಯಾವುದು ಅಂತ ಕೇಳಿದರು. ಇವರು ಕೂಡ ಚೆನ್ನಾಗಿ, ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಹಾಗೆ ಅಲ್ಲಿ ಮ್ಯಾನೇಜರ್ ಇರ್ಬೋದು, ಬಹುಶಃ ಅರುಣ್ ಸರ್ ಇರ್ಬೋದು ಅವ್ರ ಹೆಸರು, ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಹಾಗೆ ನಮ್ಮ ಬರ್ತ್ಡೇ, ನಮ್ಮದು anniversary celebration ಕೂಡ ಮಾಡಿದರು. ಹಾಗೆ ತಿಂಗಳಲ್ಲಿ ಎರಡು ಸೆಲೆಬ್ರೇ ಹದಿನೈದು ದಿವಸಕ್ಕೆ ಒಮ್ಮೆ ಬರ್ತ್ಡೇ ಮತ್ತು anniversary celebration ಮಾಡ್ತಾರಂತೆ. ಹಾಗೆ ಈ ತಿಂಗಳಲ್ಲಿ ಮಾರ್ಚ್ ಹನ್ನೊಂದು ನಮ್ಮದು ಆ್ಯನಿವರ್ಸರಿ ಇದ್ದ ಕಾರಣ ನಮಗೆ ಕೂಡ ಫೋನ್ ಕಾಲ್ ಬಂದು, ಹಾಗೆ ನಾನು ಹಾಗೆ ನಾವು ಕೂಡ ಹೋದ ಹೋದದ್ದು. ನಮಗೆ ಆ್ಯನಿವರ್ಸರಿಗೆ ವಿಶ್ ಕೂಡ ಮಾಡಿದರು. ಆನಂತರ ನಮ್ಮನ್ನು ಕರೆದ್ರು.
ಮಾರ್ಚ್ ಹದಿನೈದರವರೆಗೆ ಯಾರೆಲ್ಲ ನಮ್ಮ ಆತ್ಮೀಯ ಗ್ರಾಹಕ ಬಂಧುಗಳು ಹುಟ್ಟುಹಬ್ಬ ಹಾಗೂ ಮದುವೆ ವಾರ್ಷಿಕ ದಿನವನ್ನು ಆಚರಿಸಿದ್ದಾರೆ, ಅವರನ್ನೆಲ್ಲ ಸಂಸ್ಥೆ ಕಡೆಯಿಂದ ಶುಭಾಶಯ ಕೋರುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ತಾವುಗಳು ಇಲ್ಲಿ ಬಂದವರು ತಮ್ಮ ಫೋಟೋವನ್ನು ತಗೊಳ್ಬಹುದು. ಆಮೇಲೆ ನಾವು ಕಾರ್ಯಕ್ರಮ ಒಂದಷ್ಟು ಒಂದಷ್ಟು ಲಕ್ಕಿ ಗೇಮ್ಗಳ ಮೂಲಕ ಕಾರ್ಯಕ್ರಮದ ಕೊನೆಗೆ ಕೇಕ್ ಕಟ್ ಮಾಡಿ ದೀಪ ಬೆಳಗಿಸಿ ನಮ್ಮ ಹುಟ್ಟುಹಬ್ಬ ಅಥವಾ ಆನಿವರ್ಸರಿಯನ್ನು ಆಚರಿಸಲಿದ್ದೇವೆ. ಈ ದಿನ ಮಾರ್ಚ್ ಒಂದರಿಂದ ಮಾರ್ಚ್ ಹದಿನೈದರವರೆಗೆ ಆಚರಿಸಿರುವ ಎಲ್ಲ ಬಂಧುಗಳು ತಾವು ಫೋಟೋ ತಗೊಳ್ಬಹುದು. ನಾವು ಇದನ್ನು ಮುಳಿಯ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೇವೆ.
ಹಾಗೆ ಸ್ನೇಹಿತರೆ, ಬರ್ತ್ಡೇ ಮತ್ತು anniversary celebration ಮಾಡಲಿಕ್ಕೆ ಬಂದವರು ಫೋಟೋ ತೆಕ್ಕೊಳ್ಳಿ ಅಂತ ಹೇಳಿದರು. ಹಾಗೆ ಇಲ್ಲಿ ನಾವು ನಾಲ್ಕು ಫ್ಯಾಮಿಲಿ ಇದ್ದೆವು. ಹಾಗೆ ನಾವೆಲ್ಲ ಫೋಟೋ ಶೂಟ್ ಮಾಡಿಕೊಂಡೆವು. ಹಾಗೆ ಅವರು ಕೂಡ ಫೋಟೋ ಶೂಟ್ ಮಾಡಿ ಮಾಡಿದರು. ಹಾಗೆ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಆಗಲಿಕ್ಕೆ ಮೊದಲು ದೇವರನ್ನು ಸ್ತುತಿಸುವುದು ನಮ್ಮ ಒಂದು ಸಂಸ್ಕೃತಿ ಅಲ್ವಾ.
ನಮ್ಮ ಈ ಬೇರೆ ಬೇರೆ ಫ್ಯಾಮಿಲಿಯಿಂದ ಬಂದಿದ್ದೀರಿ. ತಾವು ತಾವುಗಳು ತಮ್ಮ ಮನೆಯಲ್ಲಿ ವಾರ್ಷಿಕೋತ್ಸವ ಆಗಿರ್ಬೋದು ಅಥವಾ ಬರ್ತ್ಡೇ ಅನ್ನು ತಮ್ಮ ಫ್ಯಾಮಿಲಿ ಮನೆಯಲ್ಲಿ ಆಚರಿಸಿದ್ದೀರಿ.
ಹಾಗೆ ಈ ಮೇಡಮ್, ಇವರು ಮೇಡಮ್ ನನಗೆ ವಿಡಿಯೋ ಕೂಡ ಮಾಡಿಕೊಟ್ಟವರು ಇವರೇ. ಹಾಗೆ ಅವರ ಕಡೆಯಿಂದ ಒಂದು ಪ್ರಾರ್ಥನೆ.
ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ. ಶೇಷತಲ್ಪ ಸುಖ ನಿದ್ರಿತ ರಾಮ, ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ಪ್ರಿಯ ಗುಹ ವಿನಿವೇದಿತ ಪದ ರಾಮ, ಶಬರಿ ದತ್ತ ಫಲಾಶನ ರಾಮ, ಹನುಮತ್ ಸೇವಿತ ನಿಜ ಪದ ರಾಮ. ಸೀತಾ ಪ್ರಾಣಾಧಾರಕ ರಾಮ, ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ.
ಒಂದಷ್ಟು ಲಕ್ಕಿ ಗೇಮ್ ಇದೆ. ಅದರ ನಂತರ ನಾವು ಕಾರ್ಯಕ್ರಮಕ್ಕೆ ಬರುವಾಗ ಪ್ರಥಮವಾಗಿ ನಾವೊಂದು ಅಂದ್ರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಲಕ್ಕಿ ಗೇಮ್ ಇರ್ಬೋದು, ಆದ್ರೆ ಚಿನ್ನದ ಅಂಗಡಿ ಏನು ಲಕ್ಕಿ ಗೇಮ್ ಇರ್ಬೋದು ನೀವು ಆಲೋಚನೆ ಮಾಡ್ಬೋದು. ಆದ್ರೆ ಅಂತದ್ದು ನೀವು ಗೆಸ್ ಮಾಡ್ಲಿಕ್ಕೆ ನಾವೀಗ ನಿಮ್ಮ ಹತ್ರ ಈ ಗೇಮ್ ಹೆಸರು ತೋಲ್ ಬೋಲ್ ಕಿ ಬೋಲ್. ಅಂದ್ರೆ ನಾವು ನಿಮ್ಮ ಹತ್ರ ಒಂದು ಚಿನ್ನದ ಸರವನ್ನು ತರ್ತೇವೆ. ಇದರ ನಿಖರವಾದ ಬೆಲೆ ಅಥವಾ ವ್ಯಾಲ್ಯೂ ಹೇಳ್ಬೇಕು. ಯಾರು ಸರಿಯಾದ ವ್ಯಾಲ್ಯೂ ಅಥವಾ ಬೆಲೆಯನ್ನು ಹೇಳ್ತೀರಿ ಅವರಿಗೆ ಬೆಳ್ಳಿ ನಾಣ್ಯ ಗೆಲ್ಲುವ ಅವಕಾಶ ಕೂಡ ಇದೆ.
ಕೈಯಲ್ಲಿ ಮುಟ್ಟಿ ನೋಡಿ ಅಂದಾಜು ಎಷ್ಟು ಗ್ರಾಮ್ ಇರ್ಬೋದು.
ಮೇಡಮ್ ಸುಮಾರು ಹೊತ್ತು ನೋಡ್ತಾ ಇದ್ದಾರೆ, ಕರೆಕ್ಟಾಗಿ ಹೇಳ್ಬೋದು ಅಂತ ನಾನು ಅಂದಾಜಿಸ್ತೇನೆ. ನೋಡುವ ಎಷ್ಟು ತೂಕ ಇರ್ಬೋದು ಮೇಡಮ್? ನಲವತ್ತೇಳು ಗ್ರಾಮ್ ಇದೆ.
ಆ
ನಲವತ್ತೇಳು ಗ್ರಾಮ್ ಮೂವತ್ತೆಂಟು ಐಟಮ್ ಇಲ್ಲಿ ಇದೆ.
ಇವರು
ಮೋಹನ್ ಸರ್ ಅವರು ಎಕ್ಸಾಕ್ಟ್ ಆಗಿ ನಾನು ಇಷ್ಟರೊಳಗೆ ಇಷ್ಟು ಕಾರ್ಯಕ್ರಮ ಮಾಡಿದ್ದೇನೆ ಸುಮಾರು ಎಂಟು ಹತ್ತು ತಿಂಗಳಲ್ಲಿ, ಯಾರು ಆ ಎಕ್ಸಾಕ್ಟ್ ವೇಟ್ ಹೇಳಿಲ್ಲ. ಯಾಕಂದ್ರೆ ನಿಖರವಾಗಿ ಒಂದು ಹತ್ತಿರ ಹೇಳ್ತಾರೆ, ನಲವತ್ತೆಂಟು ಇರ್ಬೋದು ಅಥವಾ ಮೂವತ್ತೆಂಟು ಇರ್ಬೋದು. ಆದ್ರೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ನೀವು ಕರೆಕ್ಟ್ ಆಗಿ ಜಡ್ಜ್ ಮಾಡಿ ನಿಮ್ಗೆ ಹೇಳ್ಬೋದು. ಯಾವ್ದೇ ಐಟಮ್ ಕೊಟ್ಟರು ಇಷ್ಟು ತೂಕ ಅಂತ ನಿಮ್ಗೆ ಹೇಳುವ ಕೆಪಾಸಿಟಿ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಧನ್ಯವಾದ ಸರ್.
ಅಲ್ಲಿಂದ ಹೋಗ್ಲಿ, ಅಲ್ಲಿಂದ ಹೋಗ್ಲಿ.
ಜಸ್ಟ್ ಮುಲ್ಪದೊಂದು
ಮುಟ್ಲಿಕ್ಕೆ ಅಂತ ಇಲ್ವಾ?
ಮುಟ್ಬೋದು, ಮುಟ್ಲಿಕ್ಕೆ ಅಂತ ಮಾಡ್ಬಾರ್ದು.
ಅಲ್ಲಿಂದ
ಎಷ್ಟು ವ್ಯಾಲ್ಯೂ ತೂಕ ಅಲ್ಲ, ಮೂರು ಲಕ್ಷ.
ಮೂರು ಲಕ್ಷ.
ಅಮಿತಾ ಮೂರು ಲಕ್ಷ.
ಅಮಿತಾ ಮೇಡಮ್ ಅವರು ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರೆ.
ಎರಡೂವರೆ ಹೇಳಿ.
ಎಷ್ಟು? ಎರಡೂವರೆ. ಹೆಸರು ಗೋಪಾಲಕೃಷ್ಣ. ಎರಡೂವರೆ.
ಅದರ ನಿಖರವಾದ ವ್ಯಾಲ್ಯೂ ಎರಡು ಲಕ್ಷದ ಒಂದು ಸಾವಿರದ ಐನೂರು.
ಎರಡು ಲಕ್ಷದ ನಿಮ್ಮದೇ ಎರಡೂವರೆ ಅಲ್ಲ,
ಯಾರೆಲ್ಲ
ನಿಮ್ಮದು ಕಡಿಮೆ, ನಿಮ್ ನಿಮ್ಗೆ ಸಿಗ್ತದೆ ಎರಡು ಲಕ್ಷದ.
ಗೋಪಾಲಕೃಷ್ಣ ಸರ್ ಅವರು ಎರಡೂವರೆ ಹೇಳಿದ್ದಾರೆ. ಅಂದ್ರೆ ಬಾಕಿಯೆಲ್ಲ ಮೂರು ಲಕ್ಷ ಮೂರುವರೆ ಲಕ್ಷ ಇದೆ. ಇದು ಹತ್ತಿರ ಅಂದ್ರೆ ಅದು ಒಂದು ನಲವತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಇದೆ, ನಲವತ್ತೊಂಬತ್ತು ಸಾವಿರ. ಹಾಗೆ ಗೋಪಾಲ್ ಸರ್ ಅವರು ಈ ಇದರಲ್ಲಿ ವಿನ್ ಆಗಿದ್ದಾರೆ. Congratulation sir. Marketing manager Sanju ಅವರು ಬರ್ಬೇಕು. ಕೂತಿದ್ದೀರಿ. ನಮ್ಮ ನೀವು ಕೂತಿರುವ ಆಸನದ ಕೆಳಗಡೆ ಒಂದು ಸ್ಟಾರ್ ಮಾರ್ಕಿನ ಗುರುತಿದೆ. ಯಾರದು ಲಕ್ಕಿ ವಿನ್ನರ್ ಅಂತ ನೋಡುವ. ತಾವು ಕೂತ್ಕೊಂಡಿರೋ ಚಾರನ್ನೊಮ್ಮೆ ಪರೀಕ್ಷಿಸಿ, ಕೆಳಗಡೆ ಏನಾದರೂ ಅಂಟಿಸಿದ್ದಾರ ಅಂಟಿಸಿದ್ದೀರಿ ಅಂತ ಒಂದ್ಸಲ ನೋಡ್ಕೊಳ್ಳಿ. ಹಾ, ನೋಡ್ಬೇಕು ಚಾರ್ನ ಅಡಿಯಲ್ಲಿ. ಹಾ, ನಾವು ನೋಡ್ತಾರೆ ಅವರು.
ನನ್ನದ್ರಲ್ಲಿ ನೋಡಿ
ಮೇಡಮ್ ನೀವು ನೋಡಿ,
ಉಂಟಾ?
ಮೇಡಮ್ ಕೂತ್ಕೊಂಡಿದ್ದಾರೆ. ನೀವು ನೀವು ಕೂತ್ಕೊಂಡಿದ್ದಾರೆ ಅಲ್ಲಿ. ಮೇಡಮ್ ಅವರು ಅವ್ರು ಕೂತ್ಕೊಂಡ್ರು ನೋಡಿ ಇಲ್ಲಿ, ಅವ್ರು ಕೂತ್ಕೊಂಡ್ರು ಅಡಿಯಲ್ಲಿ ನೋಡಿ. ಹಾ, ಸಿಕ್ಕಿದ್ರು ಸಿಕ್ಕಿದ್ರು.
ಮೇಡಮ್ ಒಬ್ರು ಕೂತ್ಕೊಂಡಿದ್ದಾರೆ.
ಇವತ್ತಿಲ್ಲಿ ಇಬ್ಬರದ್ದು birthday celebration ಮಾಡಲಿಕ್ಕಿತ್ತು. ಹಾಗೆ ಇಲ್ಲಿ ಒಬ್ಬರ ಜೊತೆ ದೀಪ ಬೆಳಗಿಸಿ ಲಿಕ್ಕೆ ಹೇಳಿದರು, ಮತ್ತೊಬ್ಬರ ಜೊತೆ ಕೇಕ್ ಕಟ್ ಮಾಡಲಿಕ್ಕೆ ಹೇಳಿದರು. ಹಾಗೆ ಇಲ್ಲಿ ಎರಡು ಫ್ಯಾಮಿಲಿಗಳಿದ್ದಾರೆ. ಹಾಗೆ ಸ್ನೇಹಿತರೆ, ಇಲ್ಲಿ ಇಬ್ಬರು ದಂಪತಿಗಳ anniversary celebration ಕೂಡ ಇತ್ತು. ಹಾಗೆ ನಾವೇ ಜೊತೆಯಲ್ಲಿ ನಿಂತೆವು, ಹಾಗೆ ಫೋಟೋಶೂಟ್ ಮಾಡಿದ್ದು.
ಇಬ್ಬರು ಸೇರಿ ಕೇಕ್ ಕಟ್ ಮಾಡಬೇಕು. ಎರಡು ಫ್ಯಾಮಿಲಿ ಇದ್ದಾರೆ. ಸಾಮಾನ್ಯವಾಗಿ ನಾವು ಒಂದರಿಂದ ಹದಿನೈದು, ಹದಿನೈದರಿಂದ ಮೂವತ್ತು ಹೀಗೆ ತಿಂಗಳ ಎರಡು ಎರಡು ದಿನ ಹುಟ್ಟುಹಬ್ಬ ಮತ್ತು ವೈವಾಹಿಕ ದಿನವನ್ನು ಆಚರಿಸ್ತಾ ಇದ್ದಾರೆ. Amit sir, happy wedding anniversary. Cut ಮಾಡಿ ಮೇಡಮ್, ಕೇಕ್ ಕಟ್ ಮಾಡಿ. ವೈವಾಹಿಕ ದಿನದ ದಿನವನ್ನು ಆಚರಿಸ್ತಾ ಇದ್ದಾರೆ ಗೋಪಾಲ್ ಸರ್ ಮತ್ತು ಮೋಹನ್ ಅವರು. ತುಂಬಾ ಧನ್ಯವಾದಗಳು ಸರ್, ಹಾಗೆ ಶುಭಾಶಯಗಳು.
ನಮ್ಮ ಹುಟ್ಟುಹಬ್ಬ ಹಾಗೂ ವೈವಾಹಿಕ ದಿನವನ್ನು ಆಚರಿಸಿರಿ. ತಮಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಹುಟ್ಟುಹಬ್ಬ ಹಾಗೂ ಮದುವೆ ವಾರ್ಷಿಕ ದಿನದ ಶುಭಾಶಯಗಳನ್ನು ಹೇಳುತ್ತಾ, ಇಷ್ಟೊತ್ತು ಮುಂದೆ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮೊಂದಿಗೆ ತಮ್ಮ ಅಮೂಲ್ಯವಾದ ಅವ ಟೈಮ್ ಅಂದ್ರೆ ಸಮಯ ನಮ್ಮೊಂದಿಗೆ ಮೀಸಲಾಗಿಟ್ಟಿದ್ದೀರಿ. ನಮಗೆ ಎಷ್ಟು ಸಲ ಧನ್ಯವಾದ ಹೇಳಿದ್ರು ಸಾಲದು. ಹಾಗೆ ಈ ತರ ಒಂದು ಹುಟ್ಟುಹಬ್ಬ ಅಥವಾ ವೈವಾಹಿಕ ದಿನವನ್ನು ಆಚರಿಸುವುದು ನಮ್ಮ ಸಂಸ್ಥೆಗೆ ತುಂಬಾ ಸಂತಸದ ವಿಷಯ ಇದು. ಅಂದ್ರೆ ನೀವು ಬೇರೆ ಆ- ಬೇರೆ ಸಮಯ ನಮ್ಗೆ ಕೊಟ್ಟಿರ್ತೀರಿ, ಆದ್ರೆ ಇಲ್ಲಿ ಬಂದು ಆ ಸಮಯದೊಟ್ಟಿಗೆ ನಮ್ಮ ಚಿನ್ನದೊಟ್ಟಿಗೆ ಆಟವಾಡಿ ತಮ್ಮ ಸಮಯ ಮೀಸಲಾಗಿದ್ದೀರಿ. ಇದು ನಮ್ಗೆ ತುಂಬಾ ಸಂತಸ.
ಫಸ್ಟಿಗೆ ನಾನು ಮುಳಿಯ ಫೌಂಡೇಶನ್ಗೆ ನಾನು ಧನ್ಯವಾದ ಹೇಳ್ತೇನೆ. ಅಂದ್ರೆ ನಾವು ಚಿನ್ನ ತಕೊಂಡು ಆನಂತರ ಫೋನ್ ಕಾಲ್ ಮಾಡಿ ನಮ್ಮ ಬರ್ತ್ಡೇ ಆನಿವರ್ಸರಿ, wedding anniversary ಅನ್ನೆಲ್ಲ ಸೆಲೆಬ್ರೇಟ್ ಮಾಡೋದು ತುಂಬಾ ಇಷ್ಟ ಆಯ್ತು. ಆ, ನಂಗೆ ನನ್ನ ವೆಡ್ಡಿಂಗ್ ಆನಿವರ್ಸರಿಯ ಮರು ದಿವಸ ನಂಗೆ ಒಂದು ಕಾಲ್ ಬಂತು ಮುಳಿಯ ಜ್ಯುವೆಲ್, ಅಂದ್ರೆ ಟ್ರೂ ಕಲರ್ ಅಲ್ಲಿ ಗೊತ್ತಾಯ್ತು ಏನಪ್ಪಾ ಸ್ಕೀಮ್ ಇದೆ ಏನಾದ್ರು ಇರ್ಬೋದು ಅಂತ. ಮತ್ತೆ ವಿಶ್ ಮಾಡಿದ್ರು, thank ಅದೇ ಆ, ಅದಕ್ಕೆ ನಾನು ಮತ್ತೆ ಹೇಳಿದ್ರು ನೀವು ಸ್ಯಾಟರ್ಡೆ ಮಧ್ಯಾಹ್ನ ನಂತರ ನಾಲ್ಕುವರೆಗೆ ಬರ್ಬೋದಾ ಅಂತ. ಆಗ ನಾನು ಹಸ್ಬೆಂಡ್ ಅನ್ನು ಕೇಳಿ ಹೇಳ್ತೇನೆ ಅಂತ. ಆಗ ನಿಮ್ಗೆ ಹದಿನಾಲ್ಕನೇ ತಾರೀಕು ಕಾಲ್ ಮಾಡ್ತೇನೆ ಅಂತ ಹೇಳಿ ಅಂತ ಹೇಳಿದ್ದೆ. ಮತ್ತೆ ನನ್ನ ಅಕ್ಕನ ಮಗಳು ಕಷ್ಟ ಮುಳಿಯದ ಕಸ್ಟಮರು, ನನ್ನ ಫ್ಯಾಮಿಲಿ, ನಮ್ಮ ಮನೆಯವರೆಲ್ಲರೂ ಕೂಡ ಎಲ್ಲರಿಗೂ ಫೋನ್ ಮಾಡಿ ಕೇಳಿದ್ರು ನಿಮಗೆ ಏನಾದ್ರು ಇಂಥದ್ದು ಬಂದಿತ್ತ ಅಂತ. ಇಲ್ಲ, ಹೋಗಿ ಹೋಗಿ ಅಂತೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರು. ಹಾಗೆ ನೀನು vlog ಕೂಡ ನಿಂಗೆ ಮಾಡ್ಬೋದು, ಯೂಟ್ಯೂಬ್ ಚಾನೆಲ್ಗೆ ಇದನ್ನೊಂದು ಹಾಕ್ಬೋದು ಅಂತ ಹೇಳಿದ್ರು. ಹಾಗೆ ಇವರಿಗೆ ಇವತ್ತು ಬೆಳಿಗ್ಗೆ ಕೊಡಿ ಹೋಗಿದ್ರು. ಅದಕ್ಕೆ ನಾನು ಅಂದ್ರೆ ನಮ್ದು ಫೋಟೋ ಸ್ಟುಡಿಯೋ, ಅದಕ್ಕೆ ನಾನು ಹೇಳಿದೆ ಮಧ್ಯಾಹ್ನ ತನಕ ಬಂದು ನಾನು ಸ್ಟುಡಿಯೋದಲ್ಲಿ ಕೂತ್ಕೊಳ್ತೇನೆ, ನೀವು ನನ್ನ ಜೊತೆ ಮಧ್ಯಾಹ್ನ ನೀವು ನನ್ನ ಜೊತೆ ಬರ್ಬೇಕು, ಇವತ್ತು ಬೆಳಿಗ್ಗೆ ನೀವು ಅವ್ರ ಜೊತೆ ಹೋಗಿ ಅಂತ. ಹಾಗೆ ಒತ್ತಾಯದ ಮೇರೆಗೆ ಇವ್ರನ್ನ ಕರ್ಕೊಂಡು ಬಂದಿದ್ದೇನೆ. ಇಲ್ಲಿ ಬಂದ ನಂತರ ತುಂಬಾ ಖುಷಿ ಆಯ್ತು. ಹಾಗೆ ನಾನು ನಮ್ಮ ವಿಟ್ಲ ಜಾತ್ರೆಯಲ್ಲಿ ಒಂದು ಆ ಬೀಡ್ಸಿದ್ದು ಸರ್ ಒನ್ ಗ್ರಾಮ್ ಇದು ಹಾಕಿದ್ರು. ಆಗ ನಾನು ತೆಕ್ಕೊಳ್ಳುವ ಅಂತ ಹೇಳುವಾಗ ಅಲ್ಲಿ ನಂಗೆ ಕಲರ್ ಸೆಲೆಕ್ಷನ್ ಆಗ್ಲಿಲ್ಲ. ಹಾಗೆ ಇಲ್ಲಿ ಬಂದಾಗೆ ಕಣ್ಣಿಗೆ ಬಿತ್ತು, ಅದನ್ನೊಂದು ತಕೊಂಡೆ. ಆನಂತರ ಅದೇ ಇಲ್ಲಿ ನಮ್ಮ ಬರ್ ಅದೇ ಪ್ರಾಯದವ್ರದ್ದು ಬರ್ಡೇ ಮನೆಯಲ್ಲಿ ಸೆಲೆಬ್ರೇಟ್ ಮಾಡುದಿಲ್ಲ. ಹಾಗೆ ಮ- ಈಗ ಈಗ ಒಂದು ಫೋಟೋ ವಾಟ್ಸಪ್ಗೋಸ್ಕರ ಮಕ್ಕಳೆಲ್ಲ ಸೇರಿ ಮಾಡ್ತಾರೆ. ಎಲ್ಲರ ಮನೆಯಲ್ಲಿ ಸಹ ಪ್ರಾಯದವರು ಅದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾರೆ. ವರ್ಷಗಳು ನಮ್ಮ ಮಕ್ಕಳು ನಮ್ದು anniversary ಸೆಲೆಬ್ರೇಟ್ ಮಾಡಿದ್ರು. ಈ ಸಲ ಇಬ್ರು ಮಕ್ಕಳು ಕೂಡ ಮನೆಯಲ್ಲಿ ಇಲ್ಲದ ಕಾರಣ ನಮ್ಮ ಸಲ ಇದು wedding anniversary ತುಂಬಾ ಸಪ್ಪೆ ಆಗಿತ್ತು. ಹಾಗೆ ಇವತ್ತು ಮುಳ್ಯದವರು ಕರೆದು ಈ ಸೆಲೆಬ್ರೇಟ್ ಮಾಡಿ ತುಂಬಾ ಖುಷಿ ಆಯ್ತು. ಅದಕ್ಕೆ ಮಕ್ಕಳಿಗೆ ಹೇಳ್ತೇನೆ, ನೀವು ಸೆಲೆಬ್ರೇಟ್ ಮಾಡಿದ್ರು ಮುಳ್ಯದವರು ನಮ್ಮ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡಿದ್ರು ಅಂತ. ಹಾಗೆ ತುಂಬಾ ಖುಷಿ ಆಯ್ತು. ಮುಳ್- ಮುಳ್ಯದ ಎಲ್ಲರಿಗೂ, ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಮತ್ತು ಮುಳ್ಯ ಫೌಂಡೇಶನ್ಗೆ ಧನ್ಯವಾದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.